ಹೋಗ್ಬೇಕು?
ನಾವು ಮನೆಯೆಲ್ಲ ನೋಡಿದ್ವಿ, ಹುಡುಗನ ಮನೆ ಹೇಗಿದೆ ಏನು ಅಂತ ಕೊಡ್ತಿದ್ದಾರೆ ಆಗ್ತಾ ಇದ್ವಿ. ಅವರು ಜೋರ್ ನಿದ್ದೆ.
ಅವಾಗ ಆರು ಹಾಕಿದವ್ರು ಇವಾಗ ವೇಸ್ಟ್ ಏನು.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Yes, ಮೊನ್ನೆಲ್ಲ ಮದುವೆ ನಡೀತು. ಲಾಸ್ಟ್ ವಿಡಿಯೋಲಿ ನೀವು ನೋಡಿದ್ದೀರಾ. ನಮ್ಮ ಸುಬ್ಬಿನ ನಾವು ಎಲ್ಲಿ ಬಿಟ್ಟಿದ್ವಿ? ಹೌದು, ನಮ್ಮ ತೋಟದಲ್ಲೇ ಬಿಟ್ಟಿದ್ವಿ. ಬಟ್ ನಾವಲ್ಲಿ ಹೋದಾಗ ಏನಾಯಿತು, ಮದುವೆ ಮುಗಿಸ್ಕೊಂಡು ಹೋದಾಗ ನೋಡಿ.
ಎಲ್ಲಿದ್ಯಾ? ಯಾಕೆ ಕಾರಲ್ಲಿ ಕುತ್ಕೊಂಡಿದ್ಯಾ ಹೋಗಿ? ಹಾ, ಏನ? ಹಾ, ಏನ್ ಕಾರಲ್ಲಿ ಕುತ್ಕೊಂಡಿದ್ಯಾ? ಹಾ.
ನಾವು ಅದರಿಂದ ಬಿಟ್ಟು ತುಂಬ ದಿನ ಇದ್ವಲ್ಲ, ಕಾರ್ ಓಪನ್ ಮಾಡಲಿಕ್ಕಿಲ್ಲ ಡೋರು, ಅದು ಬಂದು ಕಾಲು ಕುತ್ಕೊಳ್ಳೋದು ಹೋಗೋಣ ಅಂತ.
ನಾವಿಲ್ಲೇ ಇರ್ತೀವಿ, ನೀನು ಮಾತ್ರ ಹೋಗ್ತೀಯಾ? ಹಾಂ ಹಾಂ, ಆಯ್ತು. ಹ್ಞೂ, ಬಾಯ್ ಬಾ. ಇವತ್ತು ಯಾರು ಹೋಗ್ತಾರೆ? ಎಲ್ಲಿ ಹೋಗ್ಬೇಕು? ಹಾಂ, ತಟ್ಟ ಹೋಗ್ಬೇಕಾ? ಹಾಂ ಹಾಂ, ಬಾ ಬಾ ಬಾ.
ಕರೆದ್ರೂ ಬರೋದಿಲ್ಲ ನೋಡಿ ಅವಳು, ಅಲ್ಲೇ ಕುತ್ಕೊಂಡಿರ್ತಾಳಂತೆ. ಅವಳನ್ನು ತಾಟ ಕರ್ಕೊಂಡು ಹೋಗ್ಬೇಕಂತೆ.
ಹೋಗ್ತೀಯ ನೀನು? ಹಾಂ, ನಾವು ಹೋಗಲ್ಲ ಇವತ್ತು, ನಾವು ನಾಳೆ ಹೋಗೋದು. ಬಾ ಸುಬಿ, ಬಾ. ಬಾ. ಹಾ, ಮತ್ತೆ ಮತ್ತೆ ಹೋಗ್ತಿದ್ಯಲ್ವಾ? ಬಾ. ಕರ್ಕೊಂಡು ಹೋಗ್ಬೇಕಾ ಇಲ್ಲಿಂದ ನಿನ್ನ? ಕರ್ಕೊಂಡು ಹೋಗ್ಬೇಕಾ ಇಲ್ಲಿಂದ ನಿನ್ನ? ಮತ್ತೆ ಎಲ್ಲಿಗೆ ಹೋಗ್ತಿದ್ಯಾ? ಬಾ ಬಾ ಬಾ. ಎಷ್ಟು ಕೊಬ್ಬು ನಿಂಗೆ, ಬರಲ್ವಾ? ಹ್ಞೂ, ಹೋಗು. ಸುಬ್ಬಿ ಬಾ. ಓಕೆ ಬಾಯ್ ಸುಬ್ಬಿ, ನೀನು ಅಲ್ಲೇ ಇರು ಆಯ್ತಾ? ಬಾರೆ, ಅಲ್ಲಿ ಸೆಕೆ ಆಗುತ್ತೆ ನಿಂಗೆ, ಸೆಕೆ ಆಗುತ್ತೆ ಅಲ್ಲಿ, ಬಾರೆ ಬಾ. ಬಿಸಿಲಿದೆ ಬಾ, ಸೆಕೆ ಆಗುತ್ತೆ ಬಾ. ಸೆಕೆ ಆಗುತ್ತೆ ಅಲ್ಲಿ ಬಾ.
ಚಿನ್ನಿ ಬಾ. ಶಬಿ, ಇಲ್ಲಿರಕ್ಕೆ ಇಷ್ಟ ಇಲ್ವಾ? ಹ್ಞೂ ನಿಂಗೆ.
ಆಮೇಲೆ ಕರೆದು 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 ನಾವು ಹೋಗಲ್ಲ ಹೋಗಲ್ಲ ಅಂತ ಹೇಳಿದ ಮೇಲೆ ಕೆಳಗೆ ಬಂದು. ನೋಡಿದ್ರಲ್ಲ, ಡೋರ್ ಓಪನ್ ಮಾಡಿದ ತಕ್ಷಣ ಹೇಗೆ ಹೋಗ್ತಾಳೆ ಅಂತ.
ಬಾಯ್ ಲೂಸಿ, ನೀನೇ ಡ್ರೈವಿಂಗ್ ಮಾಡ್ಕೊಂಡು ಹೋಗ್ತೀಯಾ? ಹಾಂ, ಬಾರೆ.
ಅವಳನ್ನ ಕಾರಿಂದ ಇಳಿಸೋದು ತುಂಬ ಕಷ್ಟ ಇದೆ. ಯಾವಾಗಲೂ ಹೀಗೇನೆ. ನಾವೆಲ್ಲಿ ಹೋಗೋದಂದರೆ ಭಾರಿ ಇಷ್ಟ.
ಬಾಯ್ ಸುಬಿ.
ಎಸ್, ನನ್ನನ್ನು ಬಿಡೋಕ್ಕೆ ಈಗ ಸಂತೋಷ್ ಹೊರಡ್ತಾ ಇದ್ದಾರೆ.
ಬಾಯ್.
ನಾನು ಹೊರಡಬೇಕು ಇವಾಗ. ನೋಡಿ, ಇವಳು ಹೋಗಕ್ಕೆ ಬಿಡ್ತಾ ಇಲ್ಲ, ಅದಕ್ಕೆ ಕಟ್ಟಾಕಿದ್ವಿ.
ಏನು? ಹಾಂ,
ಕಟ್ಟಾಕಿಲ್ಲ ಅಂದರೆ ಸೀದಾ ಬಂದು ಈಗ ಕಾರಲ್ಲಿ ಕುತ್ಕೊಳ್ತಾಳೆ ಅಥವಾ ಕಾರ್ ಹಿಂದೆನೇ ಬರ್ತಾಳೆ.
ಬಾಯ್ ಬಾಯ್. ಬಾಯ್ ಶುಭಿ, ಬಾಯ್.
ಪಾಪ, ಅವಳನ್ನು ಬಿಟ್ಟು ಹೋಗೋಕ್ಕೆ ಬೇಜಾರು. ನಾನು ಬಸ್ಸಲ್ಲಿ ಹೋಗೋದಿಲ್ಲ ಅಂದರೆ ಕರ್ಕೊಂಡು ಹೋಗ್ಬೋದಿತ್ತು ಕಾರಲ್ಲಾಗಿದ್ರೆ. ಎಸ್, ಇವತ್ತು ಹುಡುಗನ ಮನೆಯಲ್ಲಿ ಬೀಗರೂಟ. ಸೊ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ನಾನು ಜಾಯಿನ್ ಆದೆ ಮದುವೆ ಮನೆಯವರ ಬಸ್ ಜೊತೆ. ಶಿವಮೊಗ್ಗ ಸಾಗರ ಇದೆಯಲ್ಲ, ಸಾಗರಕ್ಕೆ ಹೋಗಬೇಕು. ತುಂಬ ದೂರ ಜರ್ನಿ ಇದೆ ಇವಾಗ. ನಮ್ಮ ಯಂಗ್ಸ್ಟರ್ಸ್ ಎಲ್ಲ ನೋಡಿ ಹಿಂದೆ ಕೂತ್ಕೊಂಡಿದ್ದಾರೆ, ನಾವೆಲ್ಲ ಮುಂದೆ ಕೂತ್ಕೊಂಡಿದ್ದೀವಿ, ಓಲ್ಡ್ ಏಜ್ನವರೆಲ್ಲ. ಇನ್ನು ಟ್ರಾವೆಲ್ ಮಾಡುವಾಗ ಮತ್ತೇನು ಅಂತಾಕ್ಷರಿ ಅಂತೂ ಇದ್ದೇ ಇರುತ್ತೆ. ಎಸ್, ಎಲ್ಲರೂ ಅಂತಾಕ್ಷರಿ ಶುರು ಮಾಡಿದರು.
ಏ.
ಎಸ್, ಹೋಗ್ತಾ ಹೋಗ್ತಾ ಆನ್ the way ನಮಗೆ ನಗರ ಸಿಕ್ತು. ನಗರ ರೀಚ್ ಆದ್ವಿ ನಾವು. ಅಲ್ಲಿ ನೋಡ್ಬೋದು ಶಿವಪ್ಪ ನಾಯಕನ ಕೋಟೆ. ನೋಡಿ, ಇದು ಚಿಕ್ಕ ವಯಸ್ಸಲ್ಲಿ ಹೋಗಿದ್ವಿ ಅಲ್ಲಿ. ಈ ಕೋಟೆಯಿಂದನೇ ಮುಂದೆ ಪಾಸ್ ಆಗಬೇಕು. ಎಷ್ಟು ದೊಡ್ಡ ಕೋಟೆ ಅಲ್ವಾ?
ಫೈನಲಿ ನಾವು ಹುಡುಗನ ಮನೆಗೆ ರೀಚ್ ಆದ್ವಿ. ಹೋದ ತಕ್ಷಣ ನಾವು ಮನೆಯೆಲ್ಲ ನೋಡಿದ್ವಿ, ಹುಡುಗನ ಮನೆ ಹೇಗಿದೆ ಏನು ಅಂತ. ಸ್ವಲ್ಪ ಸ್ವಲ್ಪ ನೋಡಿರಲ್ಲ ಹುಡುಗನ ಮನೆ. ಇನ್ನು ಮೇಲ್ಗಡೆ ತುಂಬ ರೂಮ್ಸ್ ಇದೆ, ಮೂರು ನಾಲ್ಕು ರೂಮ್ ಇದೆ ಮೇಲ್ಗಡೆ. ಕೆಳಗೊಂದು ಮಾಸ್ಟರ್ ಬೆಡ್ರೂಮ್ ಇದೆ, ತೋರಿಸಿಲ್ಲ. ಆರತಕ್ಷತೆ ಸ್ಟಾರ್ಟ್ ಆಯಿತು. ಆರತಿ ಎತ್ತುವ ಮುಖಾಂತರ ಸ್ಟಾರ್ಟ್ ಆಯಿತು ಪ್ರೋಗ್ರಾಮ್. ಅವರ ಮನೆಯ ಅಂಗಳದಲ್ಲೇ ಈ ಥರ ಸ್ಟೇಜ್ ಹಾಕಿದರು, ಚೆನ್ನಾಗಾಗಿತ್ತು. ಇವಾಗ ಕೇಕ್ ಕಟ್ಟಿಂಗ್ಗೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ಕೇಕ್ ಕಟ್ಟಿಂಗ್ ಆಗ್ತಾ ಇದೆ. ನಾವು ಅಂದ್ಕೊಂಡ್ವಿ ದಕ್ಷಿಣ ಕನ್ನಡ ಉಡುಪಿಲೇ ಜಾಸ್ತಿ ಸೆಕೆ, ಸಾಗರ ಶಿವಮೊಗ್ಗ ಕಡೆ ಸೆಕೆ ಇಲ್ಲ ಅಂತ. ಬಟ್ ಅಲ್ಲಿ ತುಂಬ ಸೆಕೆ ಇತ್ತು, ಬಟ್ ಬೆವರ್ತಾ ಇರಲಿಲ್ಲ. ನಮ್ಮ ದಕ್ಷಿಣ ಕನ್ನಡ ಉಡುಪಿಲಿ ಸುಮ್ಮನೆ ಕೂತ್ಕೊಂಡ್ರು ಸಾಕು ಬೆವರ್ತಾ ಇರುತ್ತೆ, ಅಲ್ಲಿ ಆ ಥರ ಇರಲಿಲ್ಲ. ಬಸ್ ಫಂಕ್ಷನ್ ಆದಮೇಲೆ ಮತ್ತೆ ಜರ್ನಿ, ಎಷ್ಟು ದೂರ ಜರ್ನಿ ಅಲ್ವಾ ನಮ್ಮ ಉಡುಪಿ ರೀಚ್ ಆಗಬೇಕಂದ್ರೆ. ಇಷ್ಟೊತ್ತು ಆಗ್ಬೇಕಾದ್ರೆ ಅನಿಸ್ತಾಯಿತ್ತು, ಓ ಮೈ ಗಾಡ್, ಒಂದು ಹೆಲಿಕಾಪ್ಟರ್ ಇದ್ದರೆ ಚೆನ್ನಾಗಿರ್ತಿತ್ತು ಇಲ್ಲಿಂದ ಅಲ್ಲಿಗೆ ಲ್ಯಾಂಡ್ ಮಾಡಲಿಕ್ಕೆ, ಯಾಕಂದರೆ ಅಷ್ಟು ಸೆಕೆ, ಅಷ್ಟು ಜರ್ನಿ ಯಾರು ಮಾಡ್ತಾರೆ ಅಂತ.
ಎಸ್, ಫೈನಲಿ ನಾವು ಊಟ ಕೂತ್ಕೊಂಡ್ವಿ. ನಮ್ಮ ಕಡೆ ಪಾಯಸ ಲೇಟಾಗಿ ಬಳಸಿದರೆ ಇಲ್ಲಿ ಫಸ್ಟ್ ಬಳಸ್ತಾರೆ, ನಮ್ಮದು ಲಾಸ್ಟಲ್ಲಿ ಬಳಸ್ತಾರೆ. ಎಸ್, ಅದಾದಮೇಲೆ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ ಬರ್ತಾಯಿತ್ತು. ಮಟನ್ ಬೇಕಾದವರಿಗೆ ಮಟನ್ ಬಿರಿಯಾನಿ, ಚಿಕನ್ ಬೇಕಾದವರಿಗೆ ಚಿಕನ್ ಬಿರಿಯಾನಿ. ಒಂದೊಂದು ಪ್ಲೇಟ್ ಇತ್ತು. ನೀವಿಲ್ಲಿ ನೋಡ್ಬೋದು, ಸಪ್ರೇಟಾಗಿ ಕೊಡ್ತಿದ್ದಾರೆ, ಎಲೆಗೆ ಹಾಕ್ತಾಯಿಲ್ಲ, ಸಪ್ರೇಟ್ ಕಪ್ಪಲ್ಲಿ ಕೊಡ್ತಿದ್ದಾರೆ. ಭರ್ಜರಿ ಊಟ ಮುಗೀತು. ಊಟ ಆದ ತಕ್ಷಣ ನಾವು ಮನೆ ಒಳಗೆ ಹೋದ್ವಿ. ಹೊರಗಡೆ ತುಂಬ ಸೆಕೆ ಅನಿಸ್ತಾ ಇತ್ತು, ಮನೆ ಒಳಗೆ ತುಂಬಾ ಕೂಲ್ ಇತ್ತು. ನಾವೆಲ್ಲ ಕಸಿನ್ಸ್ ಸೇರಿಕೊಂಡು ಆಟ ಆಡೋಕ್ಕೆ ಶುರು ಮಾಡಿದ್ವಿ. ಒಂದು ಬಾಟ್ಲಿ ಸಿಕ್ತು.
ಅವಾಗ ಆರು ಹಾಕಿದವ್ರು ಇವಾಗ ವೇಸ್ಟ್ ಏನೂ ಆಗ್ತಾ ಇಲ್ಲ. ಹೌದು, ಇವಂದು ಎರಡು ಆಯ್ತು ಅವಾಗ. ನೀ ಕುತ್ಕೊ ಇಲ್ಲಿ, ಕರೆಕ್ಟ್ ಕುತ್ಕೋ. ಕರೆಕ್ಟ್ ಕುತ್ಕೋ. ಕಾಲ್ ನೋವಲ್ಲ. ಎಲ್ಲಿಗದು? ಅವಳು ಉಲ್ಟ ಉಲ್ಟ ನಿಲ್ಲಿಸ್ತಾ ಇದ್ದಾಳೆ ಅವಾಗಿಂದ.
ಎಸ್, ಅದಾದಮೇಲೆ ವಿಶ್ ಮಾಡ್ಲಿಕ್ಕೆ ಹೋದ್ವಿ. ಅವ್ರ ಮನೆ ಶಿರ್ಜನ ಹಿಂದೆ ಕಟ್ಟಿದ್ರು. ನಮಗಂತೂ ಬಾಟಲ್ ಗೇಮ್ ಅಂತೂ ತುಂಬಾ ಕ್ರೇಜ್ ಅನಿಸ್ತಿತ್ತು. ಮತ್ತೆ ಹೋಗಿ ಮತ್ತೆ ಆಟ ಆಡ್ತಾ ಇದ್ವಿ. ಅವರೆಲ್ಲ ಆವಾಗಲೇ ಆಟ ಆಡ್ತಾಯಿದ್ರು, ಜಾಯ್ನ್ ಆದ್ವಿ ಮತ್ತೆ ನಾವು. ಭರ್ಜರಿ ಊಟ ಆದಮೇಲೆ ಇನ್ನೇನು ನಿದ್ದೆ ಅಲ್ವಾ, ಎಲ್ಲರೂ ನಿದ್ದೆ ಮಾಡ್ತಾಯಿದ್ರು. ನಾವು ಸ್ವಲ್ಪ ಮಜಾ ತಗೊಳ್ಳೋಣ ಅಂತ ಅವರಿಗೆ ನೀರು ಹಾಕ್ತಾಯಿದ್ವಿ. ಅವರು ಜೋರು ನಿದ್ದೆಲಿದ್ದರು.
ಡೇರು ಡೇರು.
ಅದಾದಮೇಲೆ ಟ್ರುತ್ ಆ್ಯಂಡ್ ಡೇರ್ ಗೇಮ್ ಆಡಿದ್ವಿ. ತುಂಬ ಮಜಾ ಆಯಿತು ಮಾತ್ರ. ಯುವಾನಂತೂ ಚೇತಂದು ಸರಿಯಾಗಿ ಕಾಲು ಎಳಿತಾ ಇದ್ದ. ಸಂಜೆ ಟೀ ಆಯಿತು. ಎಲ್ಲರೂ ಇವಾಗ ಹೊರಡಬೇಕು ಅಂತ ನೋಡ್ತಾ ಇದ್ದೀವಿ. ಇನ್ನು ಅಷ್ಟು ದೂರ ಜರ್ನಿ ಆಗಬೇಕಲ್ಲ, ಅಷ್ಟರೊಳಗೆ ಇಲ್ಲಿ ಮಕ್ಕಳು ಡ್ಯಾನ್ಸ್ ಆಗ್ತಾಯಿತ್ತು. ಎಸ್, ಹೊರಟ್ವಿ ನಾವು ಕಿರಣ್ ಮನೆಯಿಂದ. ಇವಾಗ ಅಷ್ಟು ದೂರ ಮತ್ತೆ ಹೋಗಬೇಕು. ಎಸ್, ಹುಡುಗ ಮನೆ ರಿಸೆಪ್ಷನ್ ನೋಡಿದ್ರಿ. ಇವಾಗ ಹುಡುಗಿ ಮನೆ ರಿಸೆಪ್ಷನ್ ನೆಕ್ಸ್ಟ್ ವೀಡಿಯೋದಲ್ಲಿ ನೀವು ನೋಡ್ಬೋದು. ಅಲ್ಲಿವರೆಗೆ ಕಾಯ್ತಾ ಇರಿ. ಬಾಯ್, ಎಲ್ಲರಿಗೂ ನಮಸ್ಕಾರ. ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.